ಬಲೋ ಭಾರತ್ ಮಾತಾಕಿ, ಬಲೋ ಭಾರತ್ ಮಾತಾಕಿ. ಕೈ ಕಟ್ಟಿ ಎಲ್ಲ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳಿ.
ಹಿರಿಯ ಪ್ರಾಥಮಿಕ ಶಾಲೆ ಕುಪ್ಪಳ್ಳಿ ಗ್ರಾಮದ ಸುಗ್ಗಿ ಸಂಭ್ರಮ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕೋತ್ಸವದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಹಿರಿಯ ಸಹೋದರಾದಂಥ ಡಾಕ್ಟರ್ ಕೆ ಪಿ ಶ್ರೀನಿವಾಸ ಮೂರ್ತಿಯವರೇ, ಮತ್ತೊಬ್ಬ ಸಹೋದರಾದಂಥ ಚನ್ನಬೈರೇಗೌಡ್ರೆ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದಂಥ ಮುನಿಕೆಂಚೇಗೌಡ್ರೆ, ಶ್ರೀನಿವಾಸರವರೇ, ಕೆ ಎಲ್ ಶ್ರೀನಿವಾಸರವರೇ, ಈ ಶಾಲೆಯ ನಿವೃತ್ತ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅದೇ ರೀತಿ ನಮ್ಮೂರಿನವರಾದಂಥ ಮತ್ತೊಬ್ಬ ನಿವೃತ್ತ ಶಿಕ್ಷಕರಾದಂಥ ಹನುಮಂತಪ್ಪನವರೇ, ನರಸಿಂಹಯ್ಯನವರೇ, ಸಹೋದರ ಚಂದ್ರಶೇಖರ್ ಅವರೇ, ನನ್ನ ಸನ್ಮಿತ್ರರಾದಂಥ ಮೂರ್ತಿಯರವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಣ ಇಲಾಖೆಯ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ,
ಆರ.
ಎಸ್ ಡಿ ಎಮ್ ಸಿ ಅಧ್ಯಕ್ಷರೇ, ಸದಸ್ಯರುಗಳೇ, ಎಲ್ಲಕ್ಕಿಂತ ಮಿಗಿಲಾಗಿ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಪೋಷಕ ವೃಂದದವರೇ ಮತ್ತು ಪುಟಾಣಿ ಮಕ್ಕಳೇ, ಈ ಶಾಲೆಯ ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ನಿಜಕ್ಕೂ ಈ ಶಾಲೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂದಾಗ ನನಗೆ ಯಾವಾಗಲೂ ಹೃದಯ ತುಂಬಿ ಬರುತ್ತೆ. ಯಾಕೆಂದರೆ ನಾವು ಓದಿ ಆಡಿ ಬೆಳೆದಂಥ ಶಾಲೆ. ಇನ್ನು ಎರಡು ವರ್ಷಗಳಲ್ಲಿ ಈ ಶಾಲೆಗೆ ನೂರು ವರ್ಷ ತುಂಬುತ್ತದೆ. ಈ ತೊಂಬತ್ತೆಂಟು ವರ್ಷಗಳಲ್ಲಿ ಅನೇಕ ಜನ ಪ್ರತಿಭಾವಂತರನ್ನು ಈ ಸಮಾಜದ ವಿವಿಧ ಸ್ತರಗಳಲ್ಲಿ ಅಗ್ರಗಣ್ಯರಾಗಿ ಮೆರೆದಂಥವ್ರನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕಾರ್ಖಾನೆ ಈ ಶಾಲೆ ಅಂದರೆ ತಪ್ಪಾಗಲಾರ್ದು. ಇನ್ನು ಭವಿಷ್ಯತ್ತಿನಲ್ಲಿ ಅನೇಕ ಜನ ಮೇಧಾವಿಗಳನ್ನ ಹುಟ್ಟು ಹಾಕ್ತಕ್ಕಂಥ ಕೆಲಸ ಈ ಶಾಲೆಯಿಂದ ಆಗಬೇಕು ಅಂತಕ್ಕಂಥ ಆಸೆ ನನಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಶಾಲೆ ಎಲ್ಲ ಶಿಕ್ಷಕ ವೃಂದದವರು, ಪೋಷಕರು ಮತ್ತು ಎಸ್ ಡಿ ಎಮ್ ಸಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿತಕ್ಕಂಥ ಕಾಲ.
ಏನೋ ಖಾಸಗಿ ಶಾಲೆಯಲ್ಲಿ ಓದಿದರೆ ಮಕ್ಕಳು ಭಾಳ ಬುದ್ಧಿವಂತರಾಗ್ತಾರೆ, ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ದಡ್ಡರಾಗ್ತಾರೆ ಅಂತಕ್ಕಂಥ ಒಂದು ಪ್ರತೀತಿ ಈಗಿದೆ. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿದರೆ ಇಲ್ಲಿ ಕುಳಿತಿರ್ತಕ್ಕಂಥವರು. ಸಮಾಜದ ವಿವಿಧ ಸ್ತರಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಈ ಶಾಲೆಯಲ್ಲಿ ಓದಿದಂಥವ್ರು ಅನೇಕ ಜನ ಡಾಕ್ಟ್ರುಗಳಾಗಿದ್ದಾರೆ, ಎಂಜಿನಿಯರ್ಗಳಾಗಿದ್ದಾರೆ, ಬೇರೆ ಬೇರೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಆದ್ದರಿಂದ ಈ ಶಾಲೆಗೆ ಒಂದು ಹಿರಿಮೆ ಇದೆ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇವತ್ತು ಇನ್ನು ಎರಡು ವರ್ಷಗಳು ನೂರು ವರ್ಷ ತುಂಬ್ತದೆ. ಆ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಭಾಳ ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಮಾಡೋಣ ಅಂತಕ್ಕಂಥ ತೀರ್ಮಾನವನ್ನು ಇವತ್ತು ಮಾಡೋಣ. ನಾನು ಈ ಶಾಲೆಯಲ್ಲಿ ಓದುವಾಗ ಇದು ಬರೀ ಪ್ರಾಥಮಿಕ ಶಾಲೆ ಆಗಿತ್ತು. ಆ ನಂತರ ಇದು ಹಿರಿಯ ಪ್ರಾಥಮಿಕ ಶಾಲೆ ಆಯಿತು. ಹಿರಿಯ ಪ್ರಾಥಮಿಕ ಶಾಲೆ ಆಗಿದ್ದು ನಾವೇ ಮೊದಲನೇ ಬ್ಯಾಚ್. ಆವತ್ತು ನಾವು ಸೆವೆಂತ್ ಎಕ್ಸಾಮ್ ಬರೀಬೇಕಾದ್ರೆ ನಂದಿಗೆ ಹೋಗ್ಬೇಕಂತ ಪರಿಸ್ಥಿತಿ ಇತ್ತು. ಇವತ್ತು ನಾನು ಶಾಸಕನಾಗಿದ್ದಂಥ ಅವಧಿಯಲ್ಲಿ ಇದು ಎಂಟನೇ ತರಗತಿ ಕೂಡ ಇಲ್ಲಿ ಪ್ರಾರಂಭ ಮಾಡಬೇಕು, ಭಾಳ ಜನ ಮಕ್ಕಳು ಏಳನೇ ತರಗತಿ ಶಾಲೆ ಬಿಡ್ತಾರೆ ಅಂಥೇಳಿ ಇವತ್ತು ಇದಕ್ಕೆ ಎಂಟನೇ ತರಗತಿಯನ್ನು ಅನುಮೋದನೆ ಕೊಡಿಸಿ ಪ್ರಾರಂಭ ಮಾಡಿಸ್ತೀವಿ. ಇವತ್ತು ಈ ಶಾಲೆಯಲ್ಲಿ ನೂರಿಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಕಲಿತಾ ಇರ್ತಕ್ಕಂಥ ನಮಗೆಲ್ಲ ಒಂದು ಹೆಮ್ಮೆ. ಅದನ್ನು ಇದೇ ರೀತಿ ಬೆಳೆಸ್ಕೊಂಡು ಹೋಗಬೇಕು. ಮುಂದಿನ ವರ್ಷಗಳಲ್ಲಿ ಈ ಸಂಖ್ಯೆ ಇನ್ನೂ ಹೆಚ್ಚಾಗಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೇನೆ. ಕಳೆದ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾಗ ಶಾಲಾ ಕಟ್ಟಡ ಸುರಿತದೆ ಅಂತ ಹೇಳಿದ್ರು. ಮಾನ್ಯ ಶಾಸಕರಿಗೆ ಮನವಿ ಮಾಡಿ ಐದು ಲಕ್ಷ ರೂಪಾಯಿ ಅನುದಾನ ಕೊಡಿಸಿದ್ದೇನೆ. ಅದನ್ನು ಏನು ಇಲ್ಲಿ ಸರ್ ರಿಪೇರಿ ಕೆಲಸಗಳಿದೆ ಅದನ್ನೆಲ್ಲ ನೋಡಿ ಮಾಡಿಸ್ಕೊಳ್ಳಿ, ಸಾಲದೇ ಇದ್ದರೆ ಇನ್ನಷ್ಟು ಅನುದಾನವನ್ನು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇವತ್ತು ಭಾಳ ಜನ ಇಲ್ಲಿ ಕಾಯ್ತಾ ಇರ್ತಕ್ಕಂಥದ್ದು ಪಾಪ ಪೋಷಕರು ಮತ್ತು ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ. ಇವತ್ತು ವಿದ್ಯುತ್ತಿನ ತೊಂದರೆಯಿಂದ ಕಾರ್ಯಕ್ರಮ ಸುಮಾರು ಲೇಟಾಗಿ ಪ್ರಾರಂಭ ಆಗಿದೆ. ಮಕ್ಕಳು ಕಾಯ್ತಾ ಇದ್ದಾರೆ. ನಾನು ಹೆಚ್ಚು ಟೈಮ್ ತೆಗೆದುಕೊಳ್ಳೋದಿಲ್ಲ. ಮತ್ತೊಮ್ಮೆ ಈ ಶಾಲೆಗೆ ಬಂದಾಗ ವಿವಿಧ ವಿಷಯಗಳನ್ನು ಚರ್ಚೆ ಮಾಡೋಣ. ಈ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ಕೂಡ ಮರೀದೆ ನಮ್ಮನ್ನು ಕರೀತಾರೆ. ಆ ಒಂದು ಪ್ರೀತಿ ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಶಾಲಾ ಶಿಕ್ಷಕ ವೃಂದದವ್ರಿಗೂ, ಗ್ರಾಮದ ಎಲ್ಲ ಹಿರಿಯ ಕಿರಿಯರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.